ವೀಕ್ಷಕರೇ, ನಾನೀಗ ದಾವಣಗೆರೆಯ ಕ್ಲಾಕ್ ಟವರ್ ಹತ್ರ ಇದ್ದೀನಿ. ಬಹಳ ಫೇಮಸ್ ಆಗಿರುವಂತಹ ಜಾಗ ಈ ಕ್ಲಾಕ್ ಟವರ್. ಸೊ ಇಲ್ಲಿನ ರಾಜಕಾರಣಿಗಳ ಬಗ್ಗೆ ಈ ಭಾಗದ ಜನರ ಅಭಿಪ್ರಾಯ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ದಾವಣಗೆರೆ ಅಂತ ಹೇಳಿದ್ರೆ ಮಿನಿ ಕರ್ನಾಟಕ ಅಂತ ಹೇಳ್ತೀವಿ. Because ಇಲ್ಲಿನ ಆಹಾರ ಮತ್ತೆ ಸಂಸ್ಕೃತಿ ಸಂಪ್ರದಾಯ ಎಲ್ಲವೂ ಕೂಡ ಇಡೀ ರಾಜ್ಯದ ಜನರನ್ನ ಪ್ರತಿನಿಧಿಸುತ್ತೆ. ಅಂತ ಕ್ಷೇತ್ರದಲ್ಲಿ ರಿಸಲ್ಟ್ ಏನಾಗುತ್ತೆ ಅನ್ನೋ ಕುತೂಹಲ ನನಗಿದೆ. ಒಂದಷ್ಟು ಜನ ಇದ್ದಾರೆ, ಮಾತಾಡಿಸ್ತಾ ಹೋಗೋಣ. ಯಾರನ್ನ ಗೆಲ್ಸ್ಬೇಕಂತ ಇದ್ದೀರಾ ಈ ಸಲ?
ಈ ಸಲ ಈಗ ನಾವು ಮೋದಿಗೆ.
ಮೋದಿಗೆ. ಮೋದಿ ನೋಡ್ತೀರಾ ಅಥವಾ ಇಲ್ಲಿನ ಸ್ಥಳೀಯ ಅಭ್ಯರ್ಥಿ ನೋಡ್ತೀರಾ?
ಸ್ಥಳೀಯ ಅಭ್ಯರ್ಥಿ ನೋ- ಸ್ಥಳೀಯ ಅಭ್ಯರ್ಥಿನೂ ಬೇಕು, ಮೋದಿಯವರು ಬೇಕು.
ಓಕೆ, ಸರಿ, ಆಯ್ತು. ನೀವ್ ಯಾರನ್ನ ಗೆಲ್ಸ್ತೀರಾ?
ನಾವು ಹಾಲಿನ ವ್ಯಾಪಾರ ಮಾಡ್ತೀವಿ. ನಾವು ನರೇಂದ್ರ ಮೋದಿ ಅವರಿಗೆ ಗೆಲ್ಸೋದು. ಈ ಸ್ಥಳೀಯವಾಗಿ ಜಿ ಎಂ ಸಿದ್ದೇಶ್ವರ, ಗಾಯತ್ರಮ್ಮ ಸಿದ್ದೇಶ್ವರ ನಿಂತ್ಕೊಂಡ್ರೆ ಅವರಿಗೆ ಗೆಲ್ಸೋದು. ಹಂಗಾಗಿ ಅವರಿಗೆ ನಾವು ಮತ ಹಾಕೋದು.
ನೀವು?
ಬಿಜೆಪಿ ನಂಬರ್ ಒನ್, ಜೈ ಶ್ರೀರಾಮ್.
ಆಯ್ತು, ಜೈ ಶ್ರೀರಾಮ್ ಅಂತ ಅಂದ್ರು. ನೆಕ್ಸ್ಟ್ ವಾಪಸ್ ಹೋಗ್ತೀನಿ. ನೀವ್ ಯಾರನ್ನ ಗೆಲ್ಲಿಸ್ತೀರಾ?
Madam, BJP Modi.
ಅಲ್ಲ, ನೀವ್ ನಾಲ್ಕು ಸಲ ಇಲ್ಲಿನ ಎಂ ಪಿನ್ ಗೆಲ್ಸಿದಿರಲ್ಲ, ಇನ್ನೊಂದ್ಸಲ ಹೊಸಬ್ರಿಗೆ ಅವಕಾಶ ಕೊಡ್ಬೋದಲ್ಲ ಅಂತ.
ಅಲ್ರಿ, ಮೋದಿ ಬೇಕು ದೇಶಕ್ಕೆ. ಫಸ್ಟ್ ದೇಶ ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿದ್ದಂಗೆ.
ನೀವ್ ಯಾರನ್ನ ಗೆಲ್ಲಿಸ್ತೀರಾ?
ನರೇಂದ್ರ ಮೋದಿ ಅವ್ರನ್ನ.
ಯಾಕೆ?
ಅವ್ರ ದೇಶಕ್ಕೋಸ್ಕರ ಒಳ್ಳೆ ಕೆಲಸ ಮಾಡ್ತಿದ್ದಾರೆ.
ಏನ್ ಮಾಡಿದ್ರು ಒಳ್ಳೆ ಕೆಲಸ?
ಭಯೋತ್ಪಾದನೆ ನಿಗ್ರಹ ಮಾಡಿದ್ದಾರೆ, ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ದಾರೆ.
ಹಾ.
ಬಡವರಿಗೆಲ್ಲ ಇದು ಜನ್ಧನ್ ಯೋಜನೆ ಕೊಟ್ಟಿದ್ದಾರೆ.
ರಾಹುಲ್ ಗಾಂಧಿ, ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ನಾವು ಒಳ್ಳೆ ನಾಯಕರು ಅಂತಿದ್ದಾರೆ.
ಏನು ಮಾಡಿಲ್ಲ ಮೇಡಮ್ ಅವರು, ಏನು ಗ್ಯಾರಂಟಿ ಯೂಸ್ ಇಲ್ಲ ಮೇಡಮ್.
ಗ್ಯಾರಂಟಿ ಕೊಟ್ರಲ್ಲ?
ಒಂದ್ ಹತ್ರ ಕೊಟ್ಟಿದ್ದಾರೆ, ಇನ್ನೊಂದ್ ಹತ್ರ ಕಸ್ಕೊಂಡಿದಾರಲ್ಲ.
ಹೌದಾ? ಓಕೆ ಸರ್, ದಾಳಿಂಬ್ರೆ ವ್ಯಾಪಾರ ಹೆಂಗ್ ನಡೀತಾ ಇದೆ?
ಅಲ್ಲೇ ಐತ್ ಮೇಡಮ್.
ಕೆಜಿಗೆ ಎಷ್ಟಿದೆ ಈಗ?
ಕೆಜಿ ನೂರ ಇಪ್ಪತ್ತೈದು.
ಹೌದಾ, ಚೆನ್ನಾಗ್ ಆಗ್ತಾ ಇದೆಯಾ ಈಗ ಬಿಸ್ನೆಸ್?
ಬಿಸ್ನೆಸ್.
ಆಯ್ತು, ಸರಿ. ಈಗ ಯಾರನ್ನ ಗೆಲ್ಲಿಸ್ತೀರಾ?
ನಮ್ಮ ಮೋದಿನ ಮೇಡಮ್.
ಯಾಕೆ?
ಎಲ್ಲ ನಮ್ಮ ದೇಶಕ್ಕೆ ಒಳ್ಳೇದ್ ಮಾಡ್ಯಾರ ಮೇಡಮ್, ಮೋದಿನ ತರೋದು ನಾವು.
ಹೌದಾ, ಓಕೆ ಫೈನ್. ಯಾರನ್ನ ಗೆಲ್ಸ್ಬೇಕಂತ ಇದ್ದೀರಾ?
ಮೋದಿ.
ಮೋದಿನ. ಯಾಕೆ?
ಅಯ್ಯೋ, ಫಸ್ಟ್ ದೇಶ ಮುಖ್ಯ ಅಲ್ಲ ಮೇಡಮ್ ಅವ್ರೆ.
ಆಹಾ.
ದೇಶ ದೇಶ ಮುಖ್ಯ ಅಲ್ಲ ಫಸ್ಟ್.
ದೇಶ ಮುಖ್ಯ.
ದೇಶ
ಇಲ್ಲಿ ಈ ಕ್ಷೇತ್ರ ಮುಖ್ಯ ಅಲ್ವಾ? ಇಲ್ಲಿ ಟ್ರಾಫಿಕ್ ಸಮಸ್ಯೆ.
ಕ್ಷೇತ್ರ ಮುಖ್ಯನೇ, ಎಲ್ಲ ಮುಖ್ಯನೇ, ಆದ್ರೆ ಇಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಲ್ಲಿ.
ಹೌದಾ? Okay.
BJP.
B J P B J P okay fine. ನೀವ್ ಯಾರನ್ನ ಗೆಲ್ಲಿಸ್ತೀರಾ ಸಾಹೇಬ್ರೆ?
ನಾವು ಕಾಂಗ್ರೆಸ್.
ಯಾಕೆ?
ಕಾಂಗ್ರೆಸ್ ನಾವು ಹುಟ್ಟಿದಂಗಿನ್ನು ಕಾಂಗ್ರೆಸ್ ಕಾಂಗ್ರೆಸ್.
ಹೌದಾ? ಯಾರನ್ನ ಗೆಲ್ಲಿಸ್ಬೇಕಂತ ಇದ್ದೀರಾ?
ಕಾಂಗ್ರೆಸ್ಸಿಗೆ.
ಕಾಂಗ್ರೆಸ್. ಯಾಕೆ?
ನಮ್ದು ಅನುಕೂಲ ಮಾಡ್ಕೊಟ್ಟಿರೋದೇ ಕಾಂಗ್ರೆಸ್, ಕಾಂಗ್ರೆಸ್ಸಿಗೆ ಮಾಡ್ತೀವಿ.
ಏನೇನ್ ಸಿಕ್ಕಿದೆ ಅನುಕೂಲ?
ಎಲ್ಲಾ ಅನುಕೂಲ ಸಿಗುತ್ತೆ, ಎಲ್ಲರಿಗೂ ಗೊತ್ತೈತೆ, ಜನ ಎಲ್ಲ ತಿಂತಾ ಇದಾರೆ, ಎಲ್ಲ ಮಾಡ್ತಾ ಇದಾರೆ, ಎಲ್ಲರಿಗೂ ಗೊತ್ತೈತೆ.
ಗ್ಯಾರಂಟಿ ಯೋಜನೆ ಎಲ್ಲ ಸಿಕ್ಕಿದೆ.
ಹಾ, ಎಲ್ಲ ಸಿಗ್ತಾ ಇದೆ. ಕರೆಂಟ್ ಬಿಲ್ ಎಲ್ಲ ಅನುಕೂಲ ಮಾಡ್ಕೊಡ್ತಾ ಇದಾರೆ. ಕಾಂಗ್ರೆಸ್ ಪಕ್ಷನ ನಾವು ಕಾಂಗ್ರೆಸ್ಸಿಗೆ ಆಗದ್ ಅನುಕೂಲ ಮಾಡ್ಕೊಟ್ಟಿಲ್ಲ ಅಂದ್ರೆ ನಾವು ಕಾಂಗ್ರೆಸ್ಸಿಗೆ ಹಾಕೋದು ಓಟ್.
ಸರಿ ಸರಿ, ಆಯ್ತು, ಓಕೆ. ನೀವ್ ಯಾರನ್ನ ಗೆಲ್ಲಿಸ್ಬೇಕಂತ ಇದ್ದೀರಾ?
ಮೇಡಮ್ ಅವರೇ, ಇಲ್ಲಿ ಸ್ಮಾರ್ಟ್ ಸಿಟಿ ರೂವಾರಿಗಳು ಜಿ ಎಂ ಸಿದ್ದೇಶ್ವರ ಅವ್ರ ಮನೆಯವರು.
ಕಾಂಗ್ರೆಸ್ನವ್ರು ಗ್ಯಾರಂಟಿ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದಾರೆ.
ಏನ್ ಕೊಟ್ಟಿದಾರಮ್ಮ?
ಹೌದಾ?
ಎಲ್ಲ ಸುಳ್ಳು ಗ್ಯಾರಂಟಿ, ಗ್ಯಾರಂಟಿ ಇಲ್ಲ, ಎಲ್ಲ ಸುಳ್ಳು ಗ್ಯಾರಂಟಿ.
ಹಾ.
ಯಾವ ನಿಭ- ನಿಭಾಯಿಸಿಲ್ಲ, ಎಲ್ಲ ಸುಳ್ಳು ಗ್ಯಾರಂಟಿಗಳು.
ಯಾವ್ದು?
ಮೋದಿ ಅವರ ಗ್ಯಾರಂಟಿ, ಗ್ಯಾರಂಟಿ ಅಂದ್ರೆ ಮೋದಿ, ಮೋದಿ ಅಂದ್ರೆ ಗ್ಯಾರಂಟಿ.
ಸರಿ, ಆಯ್ತು. ನೀವ್ ನೀವ್ ಯಾರನ್ನ ಗೆಲ್ಲಿಸ್ಬೇಕಂತ ಇದ್ದೀರಾ?
ನಾವು ಕಾಂಗ್ರೆಸ್ ಇಂದ Prabha Mallikarjun ಗೆಲ್ಸ್ಬೇಕಂತ.
Prabha Mallikarjun ಯಾಕೆ ಇಲ್ಲಿಗೆ?
ಯಾಕೆ ಅಂತಂದ್ರೆ ಇಲ್ಲಿ ದಾವಣಗೆರೆಯಲ್ಲಿ ಅವ್ರು ಬಿಟ್ರೆ ಬೇರೆ ಯಾರು ಕೆಲಸ ಮಾಡಲ್ಲ. ಲಾಸ್ಟ್ ಟೈಮ್ ಸಿದ್ದ ಸಿದ್ದೇಶ್ವರ್ ಸರ್ ಇದ್ರು, ಅವ್ರೇನು ಕೂಡ ಅಷ್ಟು ಕೆಲಸ ಮಾಡಿಲ್ಲ. ಇವಾಗ ಮಲ್ಲಿಕಾರ್ಜುನ್ ಬದಲಾವಣೆ ಬೇಕು.
ಬದಲಾವಣೆ ಬೇಕು ಅಂತ.
ಪ್ಲಸ್ ಇನ್ನೊಂದೇನು ಅಂತಂದ್ರೆ ಇಲ್ಲಿ ಉದ್ಯೋಗಕ್ಕೆ ಸ್ವಲ್ಪ ಈ ಸಲ ಒತ್ತು ಕೊಡಬೇಕು, ಯುವಕರಿಗೆಲ್ಲ ಉದ್ಯೋಗಕ್ಕಾಗಿ ಒತ್ತು ಕೊಡಬೇಕು.
ಹ್ಮ್ ಓಕೆ Nice, super super. So ಎಲ್ಲರ ಪ್ರತಿಯೊಬ್ಬರ ಅಭಿಪ್ರಾಯವನ್ನ ಕೂಡ ನಾವು ಗೌರವಿಸಬೇಕಾಗತ್ತೆ. ಅವರವರ ಆಯ್ಕೆ, ಯಾರನ್ನ ಆಯ್ಕೆ ಮಾಡ್ಬೇಕು, ಯಾರಿಗೆ ನಾವು ಓಟ್ ಹಾಕ್ಬೇಕು ಅನ್ನೋದಕ್ಕೆ ಅವ್ರಿಗೆ ಅವಕಾಶ ಸ್ವಾತಂತ್ರ್ಯ ಅಂತೂ ಇರುತ್ತೆ. ಇನ್ನೊಂದಷ್ಟು ಜನರನ್ನ ಮಾತಾಡಿಸುವಂತಹ ಪ್ರಯತ್ನವನ್ನ ನಾನು ಮಾಡ್ತೀನಿ. ಆ, ಒಬ್ರಿದ್ದಾರೆ, ಮಾತಾಡಿಸುವಂತ ಪ್ರಯತ್ನ ಮಾಡೋಣ. ಸರ್ ನಮಸ್ಕಾರ.
ಹಾ ನಮಸ್ಕಾರ.
ಏನ್ ಬಿಸ್ನೆಸ್ ಮಾಡ್ತೀರಿ ಸರ್? ಏನ್ ಮಾಡ್ತೀರಿ?
ನಾವು ಶಟರ್ಸ್ ಬಿಸ್ನೆಸ್ ಮಾಡ್ತೀವಿ, ರೋಲಿಂಗ್ ಶಟರ್ಸ್.
ಆಹಾ, ಚೆನ್ನಾಗ್ ನಡೀತಾ ಇದ್ಯಾ?
ಹಾ, ಚೆನ್ನಾಗಿ ನಡೀತಾ ಇದೆ.
ಯಾರನ್ನ ಗೆಲ್ಸ್ಬೇಕಂತಿದೀರಾ ಈಗ?
ಇವರು Prabha Mallikarjun, ಕಾಂಗ್ರೆಸ್.
Mallikarjun, ಕಾಂಗ್ರೆಸ್. ಯಾಕೆ?
ಏನ್ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅವರು ಮಿನಿಸ್ಟರ್, ಹಿಂಗಾಗಿ ಅವ್ರಿಗೆ ಗೆಲ್ಲಿಸ್ಬೇಕಂತ ಮಾಡಿದ್ವಿ ನಾವು.
ಹ್ಮ್ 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 ಹೌದಾ, ಸರಿ ಆಯ್ತು.
ಹಾ,
ಈಗ ಜಿ ಎಂ ಸಿದ್ದೇಶ್ವರ ಅವ್ರನ್ನ ನಾಲ್ಕು ಸಲ ಗೆಲ್ಸಿದ್ದಾರೆ, ಐದನೇ ಸಲನು ಗೆಲ್ತಾರೆ ಅಂತ ಹೇಳ್ತಾ ಇದಾರೆ ಅವ್ರ ಪತ್ನಿನ.
ಅಲ್ಲ ಅಲ್ಲ ಮಾಡಿದ್ದಾರೆ ಅವರು, ಮಾಡಿದ್ದಾರೆ ಇಲ್ಲ ಅಂತಲ್ಲ, ಹಳ್ಳಿ ಆ ಕಡೆ ಎಲ್ಲ ಮಾಡಿದ್ದಾರೆ, ಹಳ್ಳಿ ಸೈಡ್ ಅದೆಲ್ಲ ಮಾಡಿದ್ದಾರೆ.
ಹ್ಮ್ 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 ಸರಿ ಸರಿ ಆಯ್ತು. ನೀವ್ ಹೇಳಿ ಸರ್, ನೀವ್ ಯಾರನ್ನ ಗೆಲ್ಸ್ಬೇಕಂತ ಇದ್ದೀರಾ?
ಕಾಂಗ್ರೆಸ್ ಪಕ್ಷ ಒಳ್ಳೆ ಕೆಲಸ ಮಾಡ್ತಾರೆ, ಎಲ್ಲ ಜನ ಎಲ್ಲ ಅನುಕೂಲ ಮಾಡಿದ್ದಾರೆ ಅವ್ರು.
ಯಾಕೆ? ಏನ್ ಕೆಲ್ಸ? ಈಗ ದೇಶಕ್ಕೆ ಕಾಂಗ್ರೆಸ್ ಬರುತ್ತೆ ಅಂತನಾ ನಿಮ್ದು?
ಬರುತ್ತೆ ಗ್ಯಾರಂಟಿ.
ಬಟ್ ನಂಗೇನ್ ಗೊತ್ತಾ, ಈಗ ಬಿಜೆಪಿ ಅವರಾದ್ರೆ ಮುನ್ನೂರ ಎಪ್ಪತ್ತು ಸೀಟ್ ಗೆಲ್ಲತ್ತಿ ಗೆಲ್ತೀವಿ, ನಾನೂರು ಸೀಟು ನಾವು ತಗೋತೀವಿ ಅಂತ ಹೇಳಿದ್ರು. ಕಾಂಗ್ರೆಸ್ ನಾವು ಎಷ್ಟ್ ಸೀಟ್ ತಗೋತೀವಿ ಅಂತಾನೆ ಅವ್ರಿಗೆ ಕಾನ್ಫಿಡೆನ್ಸ್ ಇಲ್ಲ, ಇನ್ನು ಸೆಂಟ್ರಲ್ ಅಲ್ಲಿ ಹೆಂಗ್ ಬರುತ್ತೆ ಅಂತ.
ಒಪ್ಕೊಂತೀರಿ, ಬರ್ತೈತ ಅಂತ ಬಂದೇ ಬರುತ್ತೆ.
ಹ್ಮ್ ಮುಂದೆ ಬರುತ್ತೆ, ಟ್ರೈ ಮಾಡ್ತೀರಾ, ಅಲ್ಲಿ ತನಕ ಓಟ್ ಹಾಕ್ತೀರಾ? ಮೆಚ್ತೆ ಸರ್ ನಿಮ್ ಕಾನ್ಫಿಡೆನ್ಸ್ ನ. ಕಾಂಗ್ರೆಸ್ ಅಧಿಕಾರಕ್ಕೆ ಬರೋ ತನಕ ನಾನು ಓಟ್ ಹಾಕ್ತೀನಿ ಅಂತ ಇದ್ರು. ಮತ್ತೊಬ್ರು ಹಿರಿಕರಿದ್ದಾರೆ. ಸರ್, ಯಾರನ್ನ ಗೆಲ್ಸ್ಬೇಕಂತ ಇದ್ದೀರಾ?
ಬಿಜೆಪಿ.
ಯಾಕೆ?
ಮೋದಿ ಕೆಲಸ ಮಾಡಿದನ್ರಿ ದೇಶಕ್ಕೆ, ಬೇಕಾದಂತ ಕೆಲಸ ಮಾಡಿದಾರ.
ಹೌದಾ? ಹಾ, ಏನೇನ್ ಕೆಲಸ ಮಾಡಿದಾರೆ, ಏನೇನ್ ಬದಲಾವಣೆ ಆಗಿದೆ? ಹ್ಮ್
ಚಿಲ್ಲರೆ ಪಲ್ಲರ ಕೆಲಸ, ದೊಡ್ಡ ದೊಡ್ಡ ಕೆಲಸ ಮಾಡಿದಾನ ಮೋದಿ.
ಹ್ಮ್ ಇಲ್ಲಿನ ಬಿಜೆಪಿ ಅಭ್ಯರ್ಥಿ ಮ್ಯಾಟ್ರ್ ಆಗಲ್ವಾ?
ಮೋದಿಗೆ ನಾವು ಹಾಕೋದು, ಗೆಲ್ಬೋದು ಸಹ ಇಲ್ಲಿ. ಹ್ಞೂ,
ಅ- ಅಲ್ಲ ಅಲ್ಲ, ಇಲ್ಲಿನ ಬಿಜೆಪಿ ಅಭ್ಯರ್ಥಿಗಿಂತ ಮುಖ್ಯ ನನಗೆ ಪಕ್ಷ ಅನ್ನೋದಾ?
ಪಕ್ಷ ಹೌದು.
ಸರಿ ಸರಿ ಆಯ್ತು. ನೀವ್ ಯಾರನ್ನ ಗೆಲ್ಸ್ಬೇಕಂತ ಇದ್ದೀರಾ?
ನಾವು ಕಾಂಗ್ರೆಸ್ ಗೆಲ್ಸ್ಬೇಕು ಅಂತ ಇದೀವಿ ಮೇಡಮ್.
ಯಾಕೆ?
ನಮ್ಗೆಲ್ಲ ಥರದ್ದು ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಒಂದು ಜನ ಹೇಳ್ತಾರೆ ಬಿಜೆಪಿ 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 ಏನ್ ಮಾಡಿದ್ದಾರೆ?
ಹ್ಮ್
ಗ್ಯಾಸು ರೇಟ್ ಆಗಿದೆ, ಪ್ರತಿಯೊಂದು ಐಟಮು ರೇಟ್ ಆಗಿದೆ, ತಿನ್ನ ಅನ್ನದಿಂದನೇ ರೇಟ್ ಆಗಿದೆ.
ಅಲ್ಲ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಫ್ರೀಯಾಗಿ ಕೊಡ್ತಾ ಇದ್ರಾ?
ಫ್ರೀಯಾಗಿ ಕೊಡ್ತಾ ಇಲ್ಲ, ಅನ್ನ ಅನ್ನ ಬಗ್ಗೆ ಕೊಟ್ಟಿದ್ದಾರೆ ಅವ್ರು. ಈಗ ಹತ್ತು ಕೆಜಿ ಅಕ್ಕಿ ಫ್ರೀ ಅಂತ ಕೊಟ್ಟಿದ್ದಾರೆ, ಪ್ರತಿಯೊಂದು ಕೊಟ್ಟಿದ್ದಾರೆ.
ಹ್ಮ್ ಹತ್ ಕೆಜಿನೆಲ್ಲ ಐದ್ ಕೆಜಿಗೆ ದುಡ್ಡು ಹಾಕ್ತಾ ಇದಾರೆ, ಅದು ಕೆಲವ್ರಿಗೆಲ್ಲ ಬರ್ತಾ ಇಲ್ಲ ಅಂತಿದ್ದಾರೆ.
ಇನ್ನೇನಾಗಬೇಕು? ಐದು ಐದು ಕೆಜಿ ದುಡ್ಡು ಹಾಕಿದ್ದಾರೆ, ಕೆಲವ್ರಿಗೆ ಬರುತ್ತೆ ಕೆಲವ್ರಿಗೆ ಬರಲ್ಲ ಅಂದ್ರೆ ಅವ್ರು ಏನೋ ಬೇರೆ ಟೆಕ್ನಿಕಲ್ ಪ್ರಾಬ್ಲಮ್ ಇರುತ್ತೆ, ಅದು ಆಗಿರುತ್ತೆ ಬೇರೆ ಪ್ರಾಬ್ಲಮ್.
ಹ್ಮ್ ಅಭಿವೃದ್ಧಿನೇ ಬೇರೆ ಆಗಿಲ್ಲ, ಬರೀ ಎಲ್ಲಾನು ಗ್ಯಾರಂಟಿ ದುಡ್ಡೇ ಇಟ್ಬಿಟ್ಟಿದ್ದಾರೆ ಅಂತ ಇದಾರೆ.
ಇದರಿಂದ ನಮಗೆ ಗ್ಯಾರಂಟಿ ದುಡ್ಡು ಇಟ್ಟಿದ್ದಾರೆ ಅಂದ್ರೆ ಅಭಿವೃದ್ಧಿ ಆಗ್ಬೇಕು ಅಂತಂದು ಹೇಳಿದ್ರೆ ಎಲ್ಲ ಪ್ರತಿಯೊಂದು ಜನಗಳು ಮಾಡೋದ್ರ ಮೇಲೆ ಇರುತ್ತೆ ಅದು.
ಹ್ಮ್
ಈಗ ಎಲ್ಲದಕ್ಕೂ ನಾವು ಮಾಡೋಕ್ಕಾಗಲ್ಲ, ಎಲ್ಲದೂ ಅವ್ರು ಮಾಡೋಕ್ಕಾಗಲ್ಲ.
ಯಾರನ್ನ ಗೆಲ್ಲಿಸ್ಬೇಕಂತ ಇದ್ದೀರಾ ಈ ಸಲ ಎಲೆಕ್ಷನ್ ಅಲ್ಲಿ?
ಮೇಡಮ್, ನಾವು ಬಿಜೆಪಿ ಗೆಲ್ಲಿಸ್ಬೇಕು ಅಂತ ಇದ್ವಿ ಮೇಡಮ್.
ಯಾಕೆ?
ಏನಕ್ಕೆ ಅಂದ್ರೆ ಅವ್ರದ್ದು ಅಭಿವೃದ್ಧಿ ಪಥದಲ್ಲಿ ದೇಶನ ಕರ್ಕೊಂಡು ಹೋಗೋದಾಗ್ಲಿ, ರಾಜ್ಯನ ಕರ್ಕೊಂಡು ಹೋಗೋದಾಗ್ಲಿ,
ಎಲ್ಲ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ ಅಂತಿದಾರೆ.
ರೇಟ್ ಜಾಸ್ತಿಗೆ ಒಬ್ಬರೇ ಒಂದೇ ಕಾರಣ ಇರೋದಿಲ್ಲ, ಒಬ್ಬ ಮನುಷ್ಯನೇ ಕಾರಣ ಇರಲ್ಲ, ಒಂದು ಪಕ್ಷನೂ ಕಾರಣ ಇರಲ್ಲ, ನಾನಾ ಕಾರಣಗಳಿರ್ತವೆ ರೇಟ್ ಜಾಸ್ತಿಗೆ.
ಒಂದ್ ನಿಮಿಷ ಮಾತಾಡ್ಬೇಡಿ. ಹಾ
ರೇಟ್ ಜಾಸ್ತಿಗೆ ನಾನಾ ಕಾರಣಗಳಿರ್ತವೆ.
ಹ್ಮ್
ಅದನ್ನು ಜನಗಳ ಮನಸ್ಸಲ್ಲಿ ಈ ರೀತಿ ಬಿಂಬಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ.
ಆಯ್ತು. ಮೋದಿ ಅವ್ರು ಮಾಡಿರೋ ಎರಡ್ ಕೆಲ್ಸ.
ಯಾವ್ದೋ ಒಂದು ಪಾರ್ಟಿ ಮೋದಿ ಮಾಡದ ಅಂತಂದೇಳಿ ಬೇಡ ಹೇಳೋ ಪ್ರಯತ್ನ ಮಾಡಿ- ಮಾಡ್ತಾ ಇದ್ದಾರೆ.
ಸರಿ ಸರಿ, ಈಗ ಬಿ ನೀವ್ ನೀವ್ ಯಾರನ್ನ ಗೆಲ್ಸ್ಬೇಕಂತ ಇದ್ದೀರಾ?
ಮೋದಿ ಅವರಿಗೆ ಮೇಡಮ್.
ಆ, ಮೋದಿ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ನೀವ್ ಹೇಳಿದ್ರಿ.
ಹೌದು.
ಬಹಳ ಇಂಪಾರ್ಟೆಂಟ್ ಆಗಿ ಜನ ಕೇಳ್ತಾ ಇರೋದು, ಮೋದಿ ಮೋದಿ ಅಂತ ಬರೀ ದೇಶದಲ್ಲಿ ನೋಡ್ತೀರಾ, ಸ್ಥಳೀಯವಾಗಿ ನಿಮ್ಗೆ ಸಂಸದರು ಕೈಗ್ ಸಿಗೋರ್ ಬೇಕಲ್ವಾ? ಕೈಗ್ ಸಿಗೋ ಸಂಸದ್ರು ಅಲ್ವಲ್ಲ ಜಿ ಎಂ ಸಿದ್ದೇಶ್ವರ ಅವರ ಪತ್ನಿ ಅಂತ ಕೇಳ್ತಾ ಇದಾರೆ.
ಮೇಡಮ್, ಫಸ್ಟ್ ದೇಶ ಬೇಕು ತಾನೆ.
ಹ್ಮ್ ಹ್ಮ್
ದೇಶ ಮುಖ್ಯ. ದೇಶ ಇದ್ರೆ ಎಲ್ಲರೂ.
ಹ್ಮ್
ಈಗ ಚೈನಾ ಎಷ್ಟೆಲ್ಲ ಪ್ರಾಬ್ಲಮ್ ಮಾಡ್ತಾ ಇತ್ತು ಮೊದ್ಲು, ಮೊದ್ಲು ಎಷ್ಟು ಉಗ್ರಗಾಮಿ ಪ್ರಾಬ್ಲಮ್ಗಳು ಆಗ್ತಾ ಇತ್ತು, ಬಾಂಬೆ ಪ್ರಾಬ್ಲಮ್ ಆಯ್ತು.
ಹ್ಮ್ ಹ್ಮ್
ಅದ್ಯಾವ್ದು ಮೋದಿ ಬಂದು ಒಂದ್ಸಲನ ಆಗಿಲ್ಲಲ್ಲ.
ಹ್ಮ್ ಸರಿ ಸರಿ.
ಇವತ್ತು ಮೋದಿ ನೋಡಿ ಬೇರೆ ಕೈ ಕಟ್ಕೊಂತಿದ್ದಾರೆ. ನಮ್ ದೇಶಕ್ಕೆ ಬೆಲೆ ಕೊಟ್ಟಿದ್ದಾರೆ ಮೋದಿ.
ಹ್ಮ್ ಬಟ್ ಬಟ್ ನಮ್ ರಾಜ್ಯದ ಸಂಸದರು ಉಸಿರೇ ಬಿಡಲ್ಲ ಅಂತಾರೆ, ಸಂಸದ್ಗೆ ಹೋಗ್ಬಿಟ್ಟು ಅಥವಾ ಮೋದಿ ಮುಂದೆ ಹೋಗ್ಬಿಟ್ಟು.
ಅದಕ್ಕೆ ನಾವು ಅದನ್ನ ಯಾರು ನೋಡಿದ್ದಾರೆ?
ಹ್ಮ್ ಕಾಂಗ್ರೆಸ್ನವ್ರು ಹೇಳ್ತಾ ಇದಾರಲ್ಲ.
ಇಲ್ಲಿದ್ದಾರೆ ಇವ್ರು ಅವ್ರ ಮೇಲೆ ಹೇಳ್ತಾರೆ, ಅವ್ರು ಇವ್ರ ಮೇಲೆ ಹೇಳ್ತಾರೆ. ಅವೆಲ್ಲ ಆಗ್ಲದೆ ಮತ್ತೆ ಇಷ್ಟೆಲ್ಲ ಇಂಪ್ರೂವ್ಮೆಂಟ್ ಆಗ್ತಾ ಇದ್ರಾ?
ಲ್ಯಾಂಗ್ವೇಜ್ ಪ್ರಾಬ್ಲಮ್
ಹ್ಮ್ ಓಕೆ ಸರಿ. ಸ್ಮಾರ್ಟ್ ಚಾಯ್ಸ್ ನಮ್ದು ಮೋದಿ because ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳ್ತಾ ಇದಾರೆ. ನೀವ್ ಯಾರನ್ನ ಗೆಲ್ಸ್ಬೇಕಂತ ಇದೀರಿ?
ಓ ಮೋದಿ ಮೇಡಮ್, ಮೋದಿ ಮೋದಿ
ಓಕೆ, ಇಲ್ಲಿನ ಸ್ಥಳೀಯ ಅಭ್ಯರ್ಥಿ ಕೆಲಸ ಮಾಡಿದಾರಾ?
ಮಾಡಿದಾರೆ ಮೇಡಮ್, ಅವರು ಮಾಡಿದ್ದಾರೆ. ನಮಗೆ ದೇಶ ಮುಖ್ಯ ಮೇಡಮ್.
ಒಂದೆರಡು ಒಂದೆರಡು ಕೆಲಸಗಳು ನಿಮ್ಗೆ ನೆನಪಿದೆ ಅನ್ನೋದಾದ್ರೆ Davanagere ರೋಡ್ ಸರ್ ಮಾತಾಡ್ಬೇಡಿ.
ರೋಡ್ ರೋಡ್ ಮಾಡಿದ್ದಾರೆ ಮೇಡಮ್ ಅವರೇ, ಎಲ್ಲ ಹಳ್ಳಿಗಳ ರೋಡ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹಳ್ಳಿಗಳ ರೋಡ್ ಎಲ್ಲ ಸಿ ಸಿ ರೋಡ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್.
ಹ್ಮ್
ಇವರು ಲೋಕಲ್ ಎಂ ಪಿನ ಎಮ್ ಎಲ್ ಎ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ನಮಗೇನು ಈಗ ದೇಶದ ಪ್ರಕಾರ ಮೋದಿನೇ ಬೇಕು ನಮಗೆ.
ಮೋದಿ ಬೇಕು. ಓಕೆ, ನಿಮ್ಮ ಮತ ಯಾರಿಗೆ?
ಕಾಂಗ್ರೆಸ್.
ಕಾಂಗ್ರೆಸ್. ಯಾಕೆ? ಬನ್ನಿ ಬನ್ನಿ ಮುಂದೆ ಬನ್ನಿ.
ಅಲ್ಲ ಅಲ್ಲ, ರಾಹುಲ್ ಗಾಂಧಿ ಬರ್ಬೇಕು.
ರಾಹುಲ್ ಗಾಂಧಿ ಪ್ರಧಾನಿ ಆಗ್ಬೇಕು. ರಾಹುಲ್ ಗಾಂಧಿ ಏನಕ್ಕೆ ಅಂತ?
ಹಾ, ರಾಹುಲ್ ಗಾಂಧಿ ಪ್ರಧಾನಿ. ಎದಕ್ಕಂದ್ರೆ ಅವರಿಗೆ ತಲ ಸ್ವಲ್ಪ ಇದು ಐತಿ, ಸ್ವಲ್ಪ ಬಡವರಿಗೆ ಇದು ಮಾಡೋದು ಇದು ಐತಿ
ಏನು
ನಾಲೆಡ್ಜ್ ಏನೈತ್ರಣ್ಣ?
ನಾಲೆಜ್.
ಬಡವರಿಗೆ ಏನ್ ಮಾಡೋದು ಅಂತ? ಬಡವರಿಗೆ ಏನ್ ಮಾಡೋದು?
ಬಡವರಿಗೆ ಅವ- ಅನ್ನ ಆಗ್ಲಿ ಏನಾರ ಆಗ್ಲಿ ಅಕ್ಕಿ ಆಗ್ಲಿ, ಈಗ ಸಿದ್ದರಾಮಯ್ಯ ಅವರು ಕೊಡ್ತಾ ಇದಾರಲ್ಲ, ಅವರು ಆಯ್ತಲ್ಲ ಏನಾರ ಆಯ್ತಲ್ಲ ಪ್ರಧಾನಿ ಅವರು. ಅಲ್ಲ ರೀ, ಮೋದಿ ಏನ್ ಕೊಟ್ಟಿದ್ದಾರೆ?
Okay, no debate, no debate, debate ಇಲ್ಲ
ಆ ಐದ್ ಕೆಜಿ ಮನ್ಮೋಹನ್ ಸಿಂಗ್ ಇದ್ರು, ಮನ್ಮೋಹನ್ ಸಿಂಗ್ ಇದ್ರು, ಮನ್ಮೋಹನ್ ಸಿಂಗ್ ಇದ್ರು, ಅವಾಗಿಂದ ಕೊಡ್ತಾ ಇದಾರೆ ಐದ್ ಕೆಜಿ ಅಕ್ಕಿ.
ಸರ್. ಸರ್ ಸರ್ ಡಿಬೇಟ್ ಇಲ್ಲಿ ಮಾತಾಡ್ಬೇಕು. ಡಿಬೇಟ್ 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 ಅಲ್ಲ
ಆ, ಮೋದಿ ಏನು ಮಾಡಿಲ್ಲ. ಆ, ಮೋದಿ ಮೋದಿ ಒಂದ್ ರೂಪಾಯಿ ದುಡ್ಡು ಕೊಟ್ಟಿಲ್ಲ ನಮಗೆ.
ಸರ್, ಡಿಬೇಟ್ ಅಲ್ಲ, ಡಿಬೇಟ್ ಅಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ. ಓಕೆ ಸರಿ, ಯಾರು ಗೆಲ್ಬೇಕು ನಿಮ್ಗೆ?
ಎಷ್ಟಲ್ಲ ಇದೇ ಇಲ್ಲ.
Prabha Mallikarjun ಗೆಲ್ಬೇಕು ಅಷ್ಟೇ, ಬೇರೆ ಏನು ಹೇಳಲ್ಲ.
ಯಾಕೆ?
ಅವರೇ ಗೆಲ್ತಾರೆ.
ಹ್ಮ್ ಯಾಕೆ ಅಂತ?
ಅದು.
ಯಾಕೆ ಅಂತ?
ಆ ಅವ್ರ ಒಳ್ಳೆ ವ್ಯಕ್ತಿತ್ವ ಇದೆ ಅವ್ರಿಗೆ.
ಯಾಕೆ ಅವ್ರನ್ನ ಗೆಲ್ಲಿಸ್ಬೇಕು?
Prabha Mallikarjun ಟಿಕೆಟ್ ಕೊಟ್ಟಿದಾರ, ಅವರೇ ಗೆಲ್ತಾರೆ ಅಷ್ಟೇ.
ಅವ್ರು ಗೆಲ್ತಾರೆ. ಸರಿ ಆಯ್ತು. ಈಗ ಈಗ ನೋಡೋಣ ಇನ್ನು ಇನ್ನೊಂದಷ್ಟು ಜನ ಏನ್ ಹೇಳ್ತಾರೆ ಅಂತ ಹೇಳ್ಬಿಟ್ಟು. Prabha Mallikarjun ಪರವಾಗಿ ಕೆಲವರು ಮಾತಾಡ್ತಾ ಇದ್ರೆ, ಹಲವರ ಚಾಯ್ಸ್ ಇರೋದು ಕೇವಲ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗ್ಬೇಕು, ಹೀಗಾಗಿ ಬಿಜೆಪಿ ಅಭ್ಯರ್ಥಿಯನ್ನ ಗೆಲ್ಲಿಸ್ತೀವಿ, ನಮ್ಗೆ ಇಲ್ಲಿ ಅಭ್ಯರ್ಥಿಗಿಂತ ಹೆಚ್ಚು ಮುಖ್ಯ ಪಕ್ಷ ಅಂತ ಹೇಳ್ತಾ ಇದ್ದಾರೆ.